ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಕೆಲವು ಐಟಮ್ಗಳನ್ನ ನಾನು ಪರ್ಚೇಸ್ ಮಾಡಿದ್ದೆ, ಅದುಗಳನ್ನ ನಿಮ್ಗಳನ್ನ ತೋರಿಸೋಣ ಅಂತ ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಕೆಲವು ಐಟಮ್ಗಳನ್ನ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ, ಹಾಗೆ ಇನ್ನು ಕೆಲವು ಐಟಮ್ಗಳನ್ನ ನಾನು ಇಲ್ಲೇ ಲೋಕಲ್ನಲ್ಲಿ ನಾನು ಪರ್ಚೇಸ್ ಮಾಡಿದ್ದೆ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಇವತ್ತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತಾ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಮಾಡೋ ಉದ್ದೇಶ ಬಂದುಬಿಟ್ಟು ನಮಗೆ ಕೆಲವು ಐಟಮ್ಗಳನ್ನ ನಾವು ಯಾವ ಥರ ತೊಗೊಳ್ಳೋದು ಅಂತ ನಮಗೆ ಒಂದೊಂದು ಸಲ ಐಡಿಯಾ ಇರೋದಿಲ್ಲ. ನಾವು ಕೂಡ ಬೇರೆಯವ್ರನ್ನ ಕೆಲವು ಸಲ ಎಷ್ಟೊಂದು ಸಲ ನೋಡಿಬಿಟ್ಟೆ ನಮಗೂ ಹೌದಲ್ವ, ಇದು ನಮಗೂ ಬೇಕಿತ್ತಲ್ವ, ಇದ್ರ ಅವಶ್ಯಕತೆ ನಮಗೂ ತುಂಬ ಇದೆ ಅಲ್ವಾ ಅಂತ ಎಷ್ಟೋ ಸಲ ಅನ್ನಿಸ್ಬಿಟ್ಟು ತೊಗೊಂಡಿದ್ದು ಕೂಡ ಇದೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಕೆಲವು ಐಟಮ್ಗಳು ಯಾರಿಗಾರೂ ಸ್ವಲ್ಪನಾದ್ರೂ ಯೂಸ್ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಕೆಲವು ಐಟಮ್ಗಳು ಆನ್ಲೈನಿಂದ ತೊಗೊಂಡ್ರೆ ಕೆಲವು ಕ್ವಾಲಿಟಿಗಳು ಹೆಂಗಿರುತ್ತೋ ಅಂತ ಕೆಲವು ಸತಿ ಅನಿಸುತ್ತಲ್ವ, ಹಾಗಾಗಿ ನಾನು ಕೆಲವು ಐಟಮ್ಗಳನ್ನ ಅದ್ರದ್ದು ಕ್ವಾಲಿಟಿ ಕೂಡ ಹೇಳಲಿಕ್ಕೆ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ಎಲ್ರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅಂದ್ಕೊಂಡು ಈ ಶುರು ಮಾಡೋಣ. ಇವತ್ತು ಬಂದುಬಿಟ್ಟು ಕೆಲವು ಐಟಮ್ಗಳನ್ನ ಆನ್ಲೈನಲ್ಲಿ ತೊಗೊಂಡಿದ್ದೀನಿ, ಇನ್ನು ಕೆಲವು ಐಟಮ್ಗಳನ್ನ ನಾನು ಇಲ್ಲೇ ಲೋಕಲಲ್ಲಿ ತೊಗೊಂಡಿದ್ದೀನಿ. ಯಾವ್ದಾದ್ರು ಹೇಗಿದೆ ಅಂತ ಇವತ್ತು ತೋರಿಸ್ತೀನಿ. ಫಸ್ಟ್ ಬಂದುಬಿಟ್ಟು ಇದು ಸ್ಟಡಿ ಟೇಬಲು ಔಟ್ಸೈಡೇ ತೊಗೊಂಡಿದ್ದು, ಏನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿಲ್ಲ, ಇಲ್ಲೇ ಲೋಕಲಲ್ಲೇ ತೊಗೊಂಡಿದ್ದು. ಇದು ಬಂದುಬಿಟ್ಟು ಈ ಥರ ಮಕ್ಕಳಿಗೆ ಓದುವಾಗ ತುಂಬಾ ಹಿಂಸೆ ಆಗ್ತಿತ್ತು, ಅದಕ್ಕೋಸ್ಕರ ಈ ಥರ ತೊಗೊಂಡೆ. ಒಂದು ಚೆನ್ನಾಗಿದೆ ಇದು, ಅಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿದೆ. ಏನೇ ಆದ್ರೂ ಈ ಥರ ಎಲ್ಲ ಇದನ್ನು ರೆಡಿ ತೊಗೊಳೋದ್ಕಿಂತ ನಾವು ಕಾರ್ಪೆಂಟ್ ಹತ್ರ ಮಾಡಿಸಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕ್ವಾಲಿಟಿ ಇರುತ್ತೆ. ಬಟ್ ಅದು ರೆಡಿ ತೊಗೊಂಡ್ರೆ ಅಷ್ಟು ಕ್ವಾಲಿಟಿ ಅಷ್ಟೊಂದು ಇರೋದಿಲ್ಲ ಅಂತ ನನ್ನ ಒಪಿನಿಯನು. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ಸ್ಟಡಿ ಟೇಬಲ್, ಇಬ್ಬರು ಮಕ್ಕಳಿದಾರಲ್ವ ಹಂಗಾಗಿ ಇದು ಬಂದ್ಬಿಟ್ಟು ಮಾಲ್ನಲ್ಲಿ ತೊಗೊಂಡಿದ್ದು, ಚೆನ್ನಾಗಿದೆ ಇದು. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಲ್ಯಾಪ್ಟಾಪ್ ಟೇಬಲ್ ಥರ, ಬಟ್ ಬರೀಲಿಕ್ಕೂ ಪುಟ್ಟದಾಗಿ ಚೆನ್ನಾಗಿದೆ ಅಂತ ತೊಗೊಂಡಿದ್ದು. ಇದು ಬಂದ್ಬಿಟ್ಟು ಈ ಥರ ಲ್ಯಾಪ್ಟಾಪ್ ಆಗಿರೋದ್ರಿಂದ ಈ ಥರ ಇದೆ. ಈ ಥರ ನಾವು ಈ ಥರ ಯಾವ್ದು ನಮಗೆ ಅಡ್ಜಸ್ಟಬಲ್ ಎಷ್ಟು ಬೇಕೋ ನಮಗೆ, ಅಂದರೆ ನಾವು ಬರೀಲಿಕ್ಕೆ ಮಕ್ಕಳಿಗೆ ತುಂಬಾ ಈಸಿ ಆಗುತ್ತೆ, ನಾವು ಅಡ್ಜಸ್ಟ್ ಮಾಡ್ಕೊಬೋದು ಎಷ್ಟು ಬೇಕೋ ಅಷ್ಟು ಅಂತ. ಈ ಥರ ನೋಡಿ, ಈ ಥರ ಅಡ್ಜಸ್ಟ್ ಮಾಡ್ಕೊಬೋದು. ಈ ಥರ ನಮಗೆ ಬರೀಲಿಕ್ಕೆ, ಈ ಥರ ಮಕ್ಳಿಗೆ ಬರೀಲಿಕ್ಕೆ ಕುತ್ಕೊಂಡು ಚೆನ್ನಾಗಿರುತ್ತೆ ಅಂತ ಇದೊಂದು ಒಂದು ತೊಗೊಂಡ್ವಿ. ಇದು ಬಂದ್ಬಿಟ್ಟು ಮಾಲಲ್ಲಿ ತೊಗೊಂಡಿದ್ದು, ಚೆನ್ನಾಗಿದೆ ಇದು.
ಮಕ್ಕಳು ಆಲ್ರೆಡಿ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ.
ನೆಕ್ಸ್ಟ್ ಬಂದ್ಬಿಟ್ಟು ಫ್ರಿಡ್ಜ್ಗೆ ಹಾಕ್ಲಿಕ್ಕೆ ಇದು ತೊಗೊಂಡಿದ್ದೆ. ಆ್ಯಕ್ಚುಲಿ ಇದೇ ಒಂದು ಜೊತೆ ಇದೆ, ಇದು ಒಂದು ಇರಲಿ ಅಂತ ಇದನ್ನ ತೊಗೊಂಡಿದ್ದೆ ನಾನು. ಇದನ್ನು ಬಂದ್ಬಿಟ್ಟು ಆನ್ಲೈನಲ್ಲೇ ತೊಗೊಂಡಿದ್ದು, ಅಂದರೆ ಇದು ಬಂದ್ಬಿಟ್ಟು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ನಾಲ್ಕಿದೆ, ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ ಇದು ಬಂದ್ಬಿಟ್ಟು. ನೆಕ್ಸ್ಟು ಚಿಕ್ಕ ಚಿಕ್ಕದು ಮ್ಯಾಟ್ಗಳಿದು, ಚಿಕ್ಕ ಚಿಕ್ಕ ಮ್ಯಾಟ್ಗಳು ಏನಕ್ಕಾರು ಬಾತ್ರೂಮ್ ಡೋರಿಗಾರ ಆಗಿರ್ಬೋದು, ಇಲ್ಲ ನಾವು ಬೆಡ್ ಕೆಳಗಡೆ ಹಾಕೊಳ್ಳಿಕ್ಕೆ, ಅಂದರೆ ನಾವು ಮಲ್ಗೋದ್ಕಿಂತ ಮುಂಚೆ ಬೆಡ್ ಮೇಲೆ ಹೋಗೋದ್ಕಿಂತ ಮುಂಚೆ ಕೆಳಗಡೆ ಒಂದ್ಸಲ ಅಂದರೆ ಡೋರಿಗೆಲ್ಲ ಹಾಕಿರ್ತೀವಿ, ಬಟ್ ಕೆಳಗಡೆ ಒಂದ್ಸಲ ಅದನ್ನ ಕಾಲನ್ನ ಇನ್ನೊಂದ್ಸಲ ಒರೆಸ್ಕೊಂಡ್ಬಿಟ್ಟು ಬೆಡ್ ಮೇಲೆ ಕತ್ಲಿಕ್ಕೆ ಅಂತ ತೊಗೊಂಡಿದ್ದೀನಿ. ಇಲ್ಲ ಅಂದರೆ ಕಿಚನ್ಗಾರು ಆಗಿರ್ಬೋದು ಚಿಕ್ಕದು. ಅಂದರೆ ಏನು ಗೊತ್ತಾ, ನಾವು ಅಡುಗೆ ಮಾಡಬೇಕಾದ್ರೆ ತುಂಬ ಹೊತ್ತು ನಿಲ್ತೀವಿ. ಕೆಲವ್ರಿಗೆ ಇವಾಗಂತೂ ಮಂಡಿ ನೋವು ಅಥವಾ ಹಿಂಡಿ ನೋವು ತುಂಬಾನೇ ಸಾಮಾನ್ಯ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ಲೇಡೀಸ್ಗಳನ್ನ ನಾನು ಕೇಳಿದ್ದೀನಿ, ಎಲ್ಲರೂ ಮಂಡಿ ನೋವು ಮತ್ತು ಹಿಂಡಿ ನೋವು ಅಂತಾರೆ. ಹಿಂಡಿ ನೋವು ಅಂದರೆ ಹೀಲ್ ನೋವಿಗೆ ಫಸ್ಟು ನಮಗೆ ಬೇಕಾಗಿರೋದು ಜಾಸ್ತಿ ನಿಂತ್ಕೊಂತೀವಲ್ಲ, ಅದಕ್ಕೋಸ್ಕರ ಹಿಂಡಿ ನೋವು ಬರೋದು. ಬಟ್ ಅದಕ್ಕೆ ಫಸ್ಟ್ ಇದು ಬಂದ್ಬಿಟ್ಟು ಏನು ಅಂದರೆ, ನಾವು ನಿಂತ್ಕೊಂಡು ಅಡುಗೆ ಮಾಡುವಾಗ ಆದಷ್ಟು ಸಾಕ್ಸನ್ನ ಹಾಕೊಂಡಿರ್ಬೇಕು ಅಂತ ಹೇಳ್ತಾರೆ. ಬಟ್ ಸಾಕ್ಸು ಹಾಕ್ಲಿಕ್ಕೆ ಆಗದೆ ಇರೋರು ನಾವು ನಿಂತ್ಕೊಂಡು ಅಡುಗೆ ಮಾಡ್ತೀವಲ್ವ, ಅವಾಗ ನಾವು ಸ್ಟವ್ ಕೆಳಗಡೆ ಅಂದರೆ ಸಾರಿ ಸ್ಟವ್ ಕೆಳಗಡೆ ಅಲ್ಲ, ಫ್ಲೋರಲ್ಲಿ ನಾವು ಮ್ಯಾಟ್ಗಳನ್ನ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ನಿಂತ್ಕೊಂಡು ಅಡುಗೆ ಮಾಡೋದ್ರಿಂದ ಹಿಂಡಿ ನೋವು ಬರೋದಿಲ್ಲ. ಇದನ್ನ ನಾನು ತುಂಬ ಸಲ ಮಾಡಿಬಿಟ್ಟು ನಿಮಗೆ ಹೇಳ್ತಾ ಇದ್ದೀನಿ. ನನಗೂ ಹಿಂಡಿ ನೋವಿತ್ತು, ಬಟ್ ಈ ಥರ ಮಾಡೋದ್ರಿಂದ ಸ್ವಲ್ಪ ಕಮ್ಮಿ ಆಯಿತು ಅಂತಲೇ ಹೇಳ್ಬೋದು. ಆದರೆ ತುಂಬ ಹೊತ್ತು ನಿಲ್ತೀವಿ ನಾವು. ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ 6:30ವರೆಗೂ ಕಂಟಿನ್ಯೂಸ್ ಆಗಿ 1.5 ಗಂಟೆ ಕಂಟಿನ್ಯೂಸ್ ಆಗಿ ಡೈಲಿ ನಿಂತಿರ್ತೀವಿ ಸ್ಟವ್ ಮುಂದೆ. ಹಂಗಾಗಿ ತುಂಬ ನಿಲ್ಲೋದ್ರಿಂದ ಹಿಂಡಿ ನೋವು ಬರುತ್ತೆ. ಹಾಗೆ ಕೂಡ ಈ ಥರ ಕೊಟ್ಟ ಒಂದು ಸ್ಮಾಲ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಆಮೇಲೆ ಬಂದ್ಬಿಟ್ಟು ಈ ಥರ ತರಿಸ್ಕೊಂಡಿದ್ದೀನಿ. ಇದನ್ನ ಬಂದ್ಬಿಟ್ಟು ಮೀಶೋನಲ್ಲಿ ತಗೊಂಡಿದ್ದು. ಕ್ವಾಲಿಟಿ ಅಂತ ಟಾಪ್ ಕ್ವಾಲಿಟಿನೂ ಇಲ್ಲ, ಓಕೆ ಓಕೆ ಪರವಾಗಿಲ್ಲ, ಚೆನ್ನಾಗಿದೆ. ಎರಡು ತಗೊಂಡಿದ್ದೀನಿ, ಸೇಮ್ ಎರಡನ್ನೇ ತಗೊಂಡಿದ್ದೀನಿ. ಕ್ವಾಲಿಟಿ ಪರವಾಗಿಲ್ಲ ಅನ್ನಿಸ್ತು. ಅಂದರೆ ಏನು ಗೊತ್ತಾ, ಇದನ್ನು ನಾನೇನು ಕಾಲು ಒರೆಸ್ಲಿಕ್ಕೆ ಮ್ಯಾಟ್ ಥರ ಯೂಸ್ ಮಾಡೋದಿಲ್ಲ. ಏನಕ್ಕಾರ ಡೆಕೋರೇಷನ್ಗೆ ಅಂದರೆ ಗ್ರೀನರಿ ಥರ ಇದೆಯಲ್ಲ, ಹಂಗಾಗಿ ಡೆಕೋರೇಷನ್ಗೆ, ವಾಲ್ ಡೆಕೋರೇಷನ್ಗೆ ಇಲ್ಲ ಟೇಬಲ್ ಮೇಲೆ ಈ ಥರ ಹಾಕ್ಬಿಟ್ಟು ಇದ್ರ ಮೇಲೆ ಚಿಕ್ಕ ಪಾಟ್ ಇಟ್ಟರು ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ಡೆಕೋರೇಷನ್ಗೆ ಅಂತ ತಗೊಂಡಿರೋದು. ಇದನ್ನ ನಾವು ಲೋಕಲ್ ಶಾಪ್ಗಳಲ್ಲಿ ಕೇಳೋಕೋದ್ರೆ ಅಂದ್ರೆ ಆ ಕ್ವಾಲಿಟಿನೂ ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಬಟ್ ಲೋಕಲ್ ಶಾಪ್ಗಳಲ್ಲಿ ನೋಡೋಕೋದ್ರೆ ತುಂಬಾನೇ ಕಾಸ್ಟ್ಲಿ ಇರುತ್ತೆ. ಅದಕ್ಕೋಸ್ಕರ ನಾನು ಈ ತರ ಡೆಕೋರೇಷನ್ಗಲ್ವಾ ಅಂತ ಇಲ್ಲೇ ತಗೊಂಡೆ. ಆದ್ರೆ ನಾವು ಒಂದ್ಸಲ ಇಟ್ಟರೆ ಏನು ಪದೇ ಪದೇ ಏನು ತೆಗಿಲಿಕ್ಕೆ ಹೋಗೋದಿಲ್ಲ, ಮಾಡ್ಲಿಕ್ಕೆ ಹೋಗೋದಿಲ್ವಲ್ವ, ಹಂಗಾಗಿ ನಮಗೆ ಇದು ಬಾಳಿಕೆ ಬರುತ್ತೆ ಅಂತಾನೆ ಹೇಳ್ಬೋದು.
ಜಸ್ಟ್ ಡೆಕೋರೇಷನ್ಗೆ ಪರ್ಪಸ್ಸಿಗೋಸ್ಕರ ಅಷ್ಟೊಂದು ಕಾಸ್ಟ್ಲಿದು ಬೇಡ ಅನ್ನಿಸ್ತು ಲೋಕಲ್ ಶಾಪಲ್ಲಿ, ಅದಕ್ಕೆ ನಾನು ಆನ್ಲೈನಲ್ಲಿ ಬುಕ್ ಮಾಡಿದೆ. ಆಮೇಲೆ ಬಂದ್ಬಿಟ್ಟು ಮಾಲ್ನಲ್ಲಿ ಒಂದು ಪ್ಯಾಕೆಟ್ಸ್ಗಳಂದರೆ ಈ ಥರ ಇದೆ, ಬಾಟಲ್ ಶೇಪಲ್ಲೇ ಇದೆ, ಮತ್ತು ಕೆ ಟೈಪ್ ಫೈಟರ್ ಕೂಡ ಇದೆ. ಏನಾದ್ರು ನಾವು ಐಟಮ್ಗಳನ್ನ ಹಾಕ್ಬಿಟ್ಟು ಪ್ರೆಸ್ ಮಾಡಿದ್ರೆ ಗಾಳಿ ಕೂಡ ಒಳಗೆ ಹೋಗೋದಿಲ್ಲ, ಆ ಥರ ಒಂದು ಆಪ್ಷನ್ ಇದೆ. ಅದಕ್ಕೋಸ್ಕರ ತಗೊಂಡೆ. ಏನಂದ್ರೆ ನಾವೆಲ್ಲರೂ ಟ್ರಾವೆಲ್ ಮಾಡ್ತೀವಲ್ವಾ, ಅವಾಗ ಏನಾದ್ರು ಚಿಕ್ಕದಾಗಿ ಸ್ನ್ಯಾಕ್ಸ್ ಮಾಡ್ಕೊಂಡ್ರೆ ನಾವು ಇದ್ರೊಳಗಡೆ ಹಾಕೊಂಡ್ಬಿಟ್ಟು ಹೋಗ್ಬೋದು, ಏನು ಕೂಡ ಮೆತ್ತಗಾಗೋದಾರಾಗ್ಲಿ ಏನು ಕೂಡ ಆಗೋದಿಲ್ಲ. ಆ ಪರ್ಪಸ್ ಇಂದ ನಾನು ತಗೊಂಡಿದ್ದೀನಿ. ಇಲ್ಲ ಮನೇಲೆ ಕೂಡ ಸ್ವಲ್ಪ ಐಟಮ್ನ ಏನಾದ್ರು ನಾವು ಸ್ಟೋರ್ ಮಾಡೋದಾದ್ರೆ ಬಾಕ್ಸಿಗೆ ಹಾಕಿ ಇಟ್ಟಕ್ಕೆ ಆಪ್ಷನ್ ಇಲ್ಲ ಅಂದ್ರೆ ಈ ತರದನ್ನ ಯೂಸ್ ಮಾಡ್ಬೋದು. ಬಟ್ ನಾನ್ ತಗೊಂಡಿರೋದು ಜರ್ನಿ ಮಾಡುವಾಗ ಏನಾದ್ರು ಸ್ನ್ಯಾಕ್ಸ್ಗಳನ್ನ ಮನೇಲಿ ಏನಾದ್ರು ಮಾಡಿರ್ತೀವಲ್ವಾ, ಸ್ನ್ಯಾಕ್ಸ್ ಸ್ವಲ್ಪ ಸ್ವಲ್ಪ ಏನಾದ್ರು ಜರ್ನಿ ಮಾಡುವಾಗ ತಗೊಂಡೋಗ್ಬೇಕು ಅಂದ್ರೆ ಅವಾಗ ತಗೊಂಡೋಗ್ಲಿಕ್ಕೆ ಅಂತ ನಾನು ಎಲ್ಲಾ ಕಡೆ ಬಾಕ್ಸ್ ತಗೊಂಡೋಗಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಇದನ್ನ ತಗೊಂಡಿದ್ದೇನೆ. 5 ಇದೆ ಒಂದು ಪ್ಯಾಕೆಟ್ ಅಲ್ಲಿ. ಬಟ್ ಇದ್ರಲ್ಲಿ ಸಾಲ್ಟ್ ಎಲ್ಲ ಹಾಕೊಂಡಿದ್ದಾರೆ, ಬಟ್ ಸಾಲ್ಟ್ ಎಲ್ಲ ಹಾಕೊಳ್ಳಿಕ್ಕೆ ಹೋಗಕ್ಕೆ ಅಷ್ಟು ಒಳ್ಳೇದಲ್ಲ. ನಾನು ಬಂದ್ಬಿಟ್ಟು ಹೇಳಿದ್ನಲ್ಲ, ಆ ಪರ್ಪಸಿಗೆ ಅಷ್ಟೇ ತಗೊಂಡಿರೋದು. ನೆಕ್ಸ್ಟ್ ಬಂದ್ಬಿಟ್ಟು ಇದು ನಾನ್ ಸ್ಟಿಕ್ ಕಡಾಯಿಗಳಿಗೆ ಫ್ರೈ ಮಾಡುವಾಗ ಚೆನ್ನಾಗಿರುತ್ತೆ, ಅಂದರೆ ಸ್ಕ್ರಾಚಸ್ಗಳಾಗೋದಿಲ್ಲ ಅಂತ ಇದನ್ನೊಂದು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಆ್ಯಕ್ಚುಲಿ 200 ಇದೆ, ಬಟ್ ಆಫರ್ ಇತ್ತು ಅಂತ ನಾನು ತೊಗೊಂಡಿದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ವಾಲ್ ಡೆಕೋರೇಷನ್, ತುಂಬಾನೇ ಇಷ್ಟ ಆಯಿತು ನೋಡ್ತಿದ್ದಂಗೆ. ಆ ವಾಲ್ ಡೆಕೋರೇಷನ್ಗೆ ಹಾಕ್ಲಿಕ್ಕೆ ಅಂತ ತೊಗೊಂಡಿದ್ದು. ಚೆನ್ನಾಗಿದೆ ಅಲ್ವಾ, ಸಿಂಪಲ್ ಆಗಿದೆ, ತುಂಬ ಇಷ್ಟ ಆಯಿತು ಅಂತ ನಾನು ಇದನ್ನು ತೊಗೊಂಡಿದ್ದು. ಇದನ್ನು ಕೂಡ ಔಟ್ಸೈಡೇ ತೊಗೊಂಡಿದ್ದು, ಅಂದರೆ ಮಾಲಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಲೀಫ್, ಇದನ್ನ ಮೊನ್ನೆ ಯೂಸ್ ಮಾಡಲಿಕ್ಕೆ ಅಂತ ತಗೊಂಡೆ. ಇದನ್ನು ಮೀಶೋನಲ್ಲಿ ತಗೊಂಡಿದ್ದು. ಕ್ವಾಲಿಟಿ ಅಂತ ಟಾಪ್ ಇಲ್ಲ ಅಂದರೂ ನಾರ್ಮಲ್ ಆಗಿದೆ, ಓಕೆ. ಇದನ್ನು ಅಷ್ಟೇ, ನಾನು ಹೇಳಿದ್ನಲ್ಲ, ಯಾವುದೇ ಐಟಮ್ಗಳನ್ನ ನಾವು ಜಾಸ್ತಿ ಯೂಸ್ ಮಾಡ್ತಾ ಇರ್ತೀವಲ್ವಾ, ಅಂದರೆ ಮೀನ್ಸ್ ಮುಟ್ಟೋದಾಗಿರ್ಬೋದು, ತೊಳೆಯೋದಾಗಿರ್ಬೋದು, ಅಂಥ ಐಟಮ್ಗಳನ್ನ ನಾವು ಟಾಪ್ ಕ್ವಾಲಿಟಿಗಳಲ್ಲಿ ತಗೊಳ್ಳೇಬೇಕಾಗತ್ತೆ. ಯಾಕೆ ಅಂದರೆ 3 ದಿನಕ್ಕೆ ಹಾಳಾಗೋಗ್ಬಿಡುತ್ತೆ. ಬಟ್ ನಾವೇನಂದ್ರೆ ಜಸ್ಟ್ ನಾವು ಡೆಕೋರೇಷನ್ಗೆ ಐಟಮ್ಗಳಿಗೆ ಅಂತ ತೊಗೊತೀವಲ್ವ, ಅಂಥ ಐಟಮ್ಗಳನ್ನ ನಾವು ಎಲ್ಲನೂ ಕೂಡ ಹೆವಿ ಕಾಸ್ಟ್ಲಿ ಕೊಟ್ಟು ತೊಗೊಳ್ಳೋ ನೆಸೆಸಿಟಿ ಇಲ್ಲ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ನಾವು ಒನ್ಸ್ ನಾವು ಹ್ಯಾಂಗ್ ಮಾಡಿದರೆ ಡೆಕೋರೇಷನ್ಗೆ ಅಥವಾ ಏನಾದ್ರು ಇಟ್ಟಿದ್ರೆ ಡೆಕೋರೇಷನ್ಗೆ ಇಟ್ಟಿದ್ರೆ ಅದೇನು ಅಷ್ಟು ಈಸಿಯಾಗಿ ಯಾರು ಮುಟ್ಲಿಕ್ಕೆ ಅಂದ್ರೆ ಮಕ್ಕಳಿಲ್ಲ ಅಂದರೆ ಮುಟ್ಲಿಕ್ಕೆ ಹೋಗಲ್ಲ, ಹಂಗಾಗಿ ಅದು ಹಾಳಾಗೋದಿಲ್ಲ. ಅಂಥದಕ್ಕೆಲ್ಲ ಸುಮ್ಮನೆ ಅನ್ನೆಸೆಸರಿ ದುಡ್ಡನ್ನ ವೇಸ್ಟ್ ಮಾಡೋದು ಅಷ್ಟು ಬೇಡ ಅಂತ ನನ್ನ ಒಪಿನಿಯನ್. ಅದಕ್ಕೋಸ್ಕರ ಇದು ಕಮ್ಮಿ ಅಂತ ಟಾಪ್ ಇಲ್ಲ ಅಂದ್ರೂ ಕೂಡ ಓಕೆ ಆಗಿರೋದ್ರಿಂದ ಪರವಾಗಿಲ್ಲ ಅನ್ನಿಸ್ತು ನನಗೆ. ಬಟ್ ಮೀಶೋನಲ್ಲಿ ನನಗೆ ಪರವಾಗಿಲ್ಲ ಅಂತ ಅನ್ನಿಸ್ತು ಐಟಮ್ಗಳು. ಡೆಕೋರೇಷನ್ಗೆ ಚೆನ್ನಾಗಿದೆ ಇದು ಬಂದ್ಬಿಟ್ಟು. ನೆಕ್ಸ್ಟ್ ಬಂದ್ಬಿಟ್ಟು ಸ್ಮಾಲ್ ಪಾಟ್ಗಳು ತೊಗೊಂಡಿದೆ. ಸ್ಮಾಲ್ ಪಾಟ್ಗಳು ಅಂದರೆ ಪ್ಲಾಸ್ಟಿಕ್, ತುಂಬ ಚೆನ್ನಾಗಿದೆ, ಪುಟ್ಟದಾಗಿ ಚೆನ್ನಾಗಿದೆ ನೋಡಿ. ಅಂದರೆ ಏನು ಗೊತ್ತಾ, ಇಂಡೋರ್ ಪ್ಲಾಂಟ್ಗಳಿಗೆ ಇದನ್ನ ಹಾಕ್ಬಿಟ್ಟು ಟೀಫಾಯ್ ಮೇಲೆ ಆಗಿರ್ಬೋದು ಅಥವಾ ಕಾರ್ನರ್ ಸ್ಟ್ಯಾಂಡ್ಗಳಿಗೆ ಹಾಕಿ ಇದನ್ನ ಇಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ನಾನು ಇದನ್ನ ತಗೊಂಡಿದ್ದು. ಮತ್ತೆ ಕಿಚನಲ್ಲಿ ಆಗಿರ್ಬೋದು ಆ ಥರ ಎಲ್ಲ ಹಾಕಿ ಇಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು 10 ಪೀಸ್ ಬಂದಿದೆ. ಇದನ್ನು ಕೂಡ ನಾನು ಮೀಶೋನಲ್ಲೇ ತಗೊಂಡಿದ್ದು. ಯಾರಿಗಾದ್ರೂ ರೇಟ್ ಇವಾಗ ನಾನು ಹೇಳ್ತಾ ಇಲ್ಲ, ಯಾರಿಗಾರ ಬೇಕು ಅನಿಸಿದ್ರೆ ಕಾಮೆಂಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ನಾನು. ನೆಕ್ಸ್ಟ್ ಬಂದ್ಬಿಟ್ಟು ಈ ಥರ ಬಾಕ್ಸ್ಗಳನ್ನ ತಗೊಂಡಿದ್ದೀನಿ ಎರಡನ್ನ. ಇದೇನಕ್ಕಪ್ಪ ಅಂದರೆ ಸ್ಮಾಲ್ ಸ್ಮಾಲ್ ಐಟಮ್ಗಳನ್ನ, ಅಂದರೆ ನಮಗೆ ಸಡನ್ನಾಗಿ ಬೇಕಾಗೋ ಐಟಮ್ಗಳನ್ನ ಕಿಚನ್ ಪಕ್ಕ ಸ್ಟವ್ ಪಕ್ಕನೇ ಇಟ್ಕೊಳ್ಳಿಕ್ಕೆ ಅಂತ ಇದನ್ನ ತಗೊಂಡಿದ್ದೀನಿ. ನಾವು ಏನಾದ್ರು ಹಾಕೊಬೋದು ಇದರಲ್ಲಿ, ನಾವು ಉಪ್ಪು, ಅರಿಶಿನ ಪುಡಿ ಇಲ್ಲ ದಪ್ಪ ಏನಾದರೂ ಹಾಕೊಬೋದು. ಬಟ್ ನೋಡೋಣ ಏನಕ್ಕೆ ಹಾಕೋತೀನಿ ಅಂತ ಗೊತ್ತಿಲ್ಲ, ಬಟ್ ತೊಗೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂತ. ಇದು ಬಂದ್ಬಿಟ್ಟು buy one get one offer ಇತ್ತು, ಹಂಗಾಗಿ ಎರಡು ಬಂದಿದೆ. ಸ್ಪೂನ್ ಕೂಡ ಬಂದಿದೆ.
ನಾವು ಏನು ಗೊತ್ತಾ, ಒಂದೊಂದನೇ ಬಾಕ್ಸನ್ನ ತಗೊಳ್ಳೋದ್ಕಿಂತ ಈ ಥರ ಅಟ್ ಎ ಟೈಮ್ ಒಂದು ಬಾಕ್ಸ್ ತೊಗೊಂಡ್ರೆ 3 ಐಟಮು ಒಂದರಲ್ಲೇ ಇದ್ದರೆ ನಮಗೆ ತುಂಬ ಈಸಿ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾವೇನೋ ಪಲಾವ್ ಮಾಡ್ತೀವಿ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ ಆಗಿರ್ಬೋದು ಎಲ್ಲನೂ ಒಂದೇ ಬಾಕ್ಸಲ್ಲೇ ಅಟ್ ಎ ಟೈಮ್ ತೊಗೊಂಡ್ರೆ, ಅಂದರೆ ಮಸಾಲೆ ಬಾಕ್ಸ್ಗಳಿಗೆ ಮಸಾಲೆ ಬಾಕ್ಸ್ ಯೂಸ್ ಮಾಡ್ತೀವಿ ಬಿಡಿ, ಬಟ್ ಬೇರೆ ಏನಾದ್ರು ಮಾಡುವಾಗ ಈ ಥರಕ್ಕೆ ಯೂಸ್ ಆಗುತ್ತೆ ಅಂತ ತೊಗೊಂಡಿದ್ದು ನಾನು. ಬಟ್ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಬಟ್ ನೋಡೋಣ, ಸ್ವಂತ ಮನೆಗೆ ಹೋಗೋವರೆಗೂ ಇರಲಿ ಅಂತ ತೊಗೊಂಡಿದ್ದೀನಿ. ಅಲ್ಲಿ ಹೋದ್ಮೇಲೆ ನೋಡೋಣ, ನೆಕ್ಸ್ಟು ಫುಲ್ ಎಲ್ಲ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಬಾಕ್ಸ್ಗಳು. ಸಾಮಾನ್ಯವಾಗಿ ಈ ಥರ ಬಾಕ್ಸ್ ಎಲ್ಲರೂ ತೊಗೊಂಡಿದ್ದಾರೆ ನೋಡಿದ್ರೆ, ಹಂಗಾಗಿ ನಾನು ಕೂಡ ತೊಗೊಂಡೆ. ಮೋಸ್ಟ್ಲಿ 1 kg ಇಡಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಾನೇನು ಹಾಕಿಲ್ಲ ಅಲ್ಲ, ಹಂಗಾಗಿ ಗೊತ್ತಿಲ್ಲ. ನೋಡಿ ಚೆನ್ನಾಗಿದೆ ಅಲ್ವಾ? ಅಂದರೆ ಈ ಸ್ಟೀಲ್ ಬಾಕ್ಸ್ಗಳಿಗೆ ಈಗ ಆಲ್ರೆಡಿ ನಾನು ಸ್ಟೀಲ್ ಬಾಕ್ಸ್ಗಳಿಗೆ ಹಾಕಿಟ್ಟಿದ್ದೀನಿ. ಬಟ್ ಸ್ಟೀಲ್ ಬಾಕ್ಸ್ಗಳಲ್ಲಿ ಏನು ಅಂದರೆ ಪ್ರತಿಯೊಂದನ್ನು ನೋಡಿ ನೋಡಿ ತೊಗೊಬೇಕು, ಹಂಗಾಗಿ ಸ್ವಲ್ಪ ಹಿಂಸೆ ಅನ್ನಿಸ್ತು. ಹಾಗಾಗಿ ನಾನು ಈ ಥರ ಟ್ರಾನ್ಸ್ಪರೆಂಟ್ನ ತೊಗೊಂಡೆ. ಬಟ್ ಗ್ಲಾಸಿಂದನೆಲ್ಲ ಈಗ ಸದ್ಯಕ್ಕೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಇದನ್ನ ತೊಗೊಂಡೆ. ಅದು ಅಂದರೆ ಇದು ಬಂದ್ಬಿಟ್ಟು ಪ್ಲಾಸ್ಟಿಕ್ಕು ಅಲ್ಲ ಇದು, ಹಂಗಾಗಿ ನಾನು ಇದನ್ನ ಪ್ರಿಫರ್ ಮಾಡಿ ತೊಗೊಳ್ಲಿಕ್ಕೋಸ್ಕರ. ಬಟ್ ಚೆನ್ನಾಗಿದೆ ಇದು ಬಂದ್ಬಿಟ್ಟು. ಇದು ಬಂದ್ಬಿಟ್ಟು 6 ಪೀಸ್ ತೊಗೊಂಡಿದ್ದೀನಿ ನೋಡಿ, 6 ಪೀಸ್ ಬಂದಿದೆ. ಯಾವುದು ಕೂಡ ಡ್ಯಾಮೇಜ್ ಏನು ಬಂದಿಲ್ಲ, ನೀಟಾಗಿ ಪ್ಯಾಕಿಂಗ್ ಮಾಡಿಕೊಟ್ಟಿದ್ದಾರೆ ನೋಡಿ, ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಸೇಮ್ ಬಾಕ್ಸೇನೆ, ಇದು ಬಂದ್ಬಿಟ್ಟು ಈ ಥರ ರೌಂಡ್ ಶೇಪಲ್ಲಿ ಇರೋದು. ತುಂಬ ಇಷ್ಟ ಆಯಿತು ನನಗೆ, ಇಷ್ಟಪಟ್ಟು ತೊಗೊಂಡಿದ್ದು. ಇದು ಶೇಪ್ ಬಂದ್ಬಿಟ್ಟು ತುಂಬಾನೇ ಇಷ್ಟ ಆಯ್ತು ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅದು.
ಚೆನ್ನಾಗಿದೆ, ತುಂಬ ಟೈಟಾಗಿ ಕೂರುತ್ತೆ ಇದು. ಶೇಪಿಂದ ನಾನು ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ ಇದು. ಇದೊಂದು ಅರ್ಧ ಕೆಜಿ ಇಡಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡಿ, ಎಲ್ಲನೂ ಈ ಥರ ಜೋಡಿಸಿದ್ರೆ ಕಿಚನಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ ಅನ್ನೋ ಉದ್ದೇಶದಿಂದ ತೊಗೊಂಡಿದ್ದೀನಿ. ನೋಡಿ, ಈ ಥರ ಶೆಲ್ಫ್ ಮೇಲೆ ಜೋಡಿಸಿದ್ರೆ ಕಿಚನ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ಲ. ನಾನು ಹೇಳಿದ್ನಲ್ಲ ಅದು, ಮತ್ತೆ ಇದನ್ನ ಶೆಲ್ಫ್ ಮೇಲೆ ಜೋಡಿಸಿದ್ರೆ ಒಂದು ಲುಕ್ಕು ಚೆನ್ನಾಗಿ ಕಾಣುತ್ತೆ ಅಡುಗೆ ಮನೆ. ಅಂದರೆ ಎರಡು ಸೇಮ್ ಕಲರ್ ತೊಗೋಬೋದಿತ್ತು, ನಾನೇ ಬೇಡ ಅಂತ ತೊಗೊಂಡಿದ್ದು. ಸೇಮ್ ಕಲರ್ಗಿಂತ ಈ ಥರ ಡಿಫ್ರೆಂಟ್ ಆಗಿರೋ ಕಾಂಬಿನೇಷನ್ ನಾವು ಕಿಚನಲ್ಲಿ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅನ್ನೋ ಉದ್ದೇಶದಿಂದ ನಾನು ಕಾಂಬಿನೇಷನ್ ಆಗಿ ಬೇರೆ ಬೇರೆ ಕಲರ್ ತೊಗೊಂಡಿದ್ದು, ಅಂದರೆ ಕ್ಯಾಪ್ನ. ನೆಕ್ಸ್ಟ್ ಬಂದ್ಬಿಟ್ಟು ಮಕ್ಕಳಿಗೆ ಆಟ ಆಡಲಿಕ್ಕೆ ಅಂತ ಇದು ಏನಂತಾರೆ ಇದನ್ನು, ಚಿಕ್ಕವರು ಇದ್ದಾಗ ಎಲ್ಲ ಊರ್ ಕಡೆ ಹುಣಸೆ ಬೀಜದಲ್ಲಿ ಆಡೋರು ಇದನ್ನ. ತುಂಬಾ ಚೆನ್ನಾಗಿದೆ ಮಕ್ಕಳಿಗೆ ಈ ತರ. ಇವಾಗ ಗೊತ್ತೇ ಇಲ್ಲ ಈ ತರ ಆಡ್ಲಿಕ್ಕೆ, ಬಟ್ ಇದು ಕೌಡೆಯಲ್ಲಿ ಬಂದಿದೆ. ಏನು ಗೊತ್ತಾ, ಈ ಮಳೆಗಾಲದಲ್ಲಿ ಹೊರಗಡೆ ಹೋಗಿ ಆಟ ಆಡ್ಲಿಕ್ಕೆ ಮಕ್ಕಳಿಗೆ ಆಗೋದಿಲ್ಲ. ಅಂತ ಟೈಮಲ್ಲಿ ಏನ್ ಮಾಡ್ತಾರೆ ಮಕ್ಕಳು, ಫೋನ್ ಹಿಡ್ಕೊಂಡು ಕೂರ್ಬೋದು ಅಥವಾ ಟಿವಿ ನೋಡ್ಕೊಂಡು ಕೂರ್ತಾರೆ. ಅದ್ರ ಬದಲು ನಾವು ಈ ತರ ಆಟಗಳನ್ನ ನಾವು ಹೇಳ್ಕೊಟ್ರೆ ಅವ್ರಿಗೂ ಕೂಡ ಒಂಥರ ಮೈಂಡ್ ರಿಫ್ರೆಶ್ ಆಗುತ್ತೆ ಅಂತ ಇದನ್ನ ಒಂದು ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಇದಂತೂ. ನಾವು ಕೂಡ ಆಡ್ಬೋದಲ್ಲ ಮಕ್ಳ ಜೊತೆ ಈ ತರ ಎಲ್ಲ. ನಮಗೂ ಕೂಡ ಮೈಂಡ್ ರಿಫ್ರೆಶ್ ಆಗುತ್ತೆ. ಯಾವಾಗ ಫ್ರೀ ಇದ್ದಾಗ ಈ ಥರ ಎಲ್ಲ ಆಟ ಆಡ್ಬೋದಲ್ಲ ಅಂತ ತಗೊಂಡು ಇದು ನಂದು. ಅಳಿಗುಳಿ ಮನೆ ಕರೆಕ್ಟ್, ಇದ್ರ ಹೆಸರು ಬಂದ್ಬಿಟ್ಟು ಅಳಿಗುಳಿ ಮನೆ ಅಂತ ನಮ್ಮ ಸೈಡ್ ಅಂತಾರೆ. ನೀವೇನಂತೀರಾ ಹೇಳಿ.
ಹಾಗೆಯೇ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋದನ್ನು. Thank you.